ಸಚಿವರ ಕ್ಷೇತ್ರದಲ್ಲೇ ರೈತರ ಜಮೀನು ಅರಣ್ಯ ಇಲಾಖೆಗೆ ಜಂಪ್. ಸರ್ಕಾರ ರೈತರ ಬೆನ್ನು ಮುರಿಯುವ ಕೆಲಸ ಮಾಡ್ತಿದೆ. ರೈತರ ಜಮೀನನ್ನ ಅಳತೆ ಮಾಡಿದ ಸರ್ವೆ ಅಧಿಕಾರಿಗಳು. ನ್ಯೂಸ್ 5ಗೆ ಸ್ವಾಗತ. ಡೀಮ್ಡ್ ಫಾರೆಸ್ಟ್ ಸತ್ಯ ತಾಲೂಕಿನ ರೈತರನ್ನ ಕಂಗೆಡಿಸಿದೆ. ತಾಲೂಕಿನ ಸಾಕಷ್ಟು ರೈತರ ಹಾಗೂ ಸರ್ಕಾರಿ ಜಮೀನುಗಳ ಪಹಣಿಗಳಲ್ಲಿ ಡೀಮ್ಡ್ ಫಾರೆಸ್ಟ್ ಎಂದು ಬಂದು ಕೂತಿದೆ. ಇದೇ ಈಗ ರಾಜಕೀಯ ಕೆಸರೆರಚಾಟಕ್ಕೂ ಕಾರಣವಾಗಿದ್ದು, ರೈತರು ಏನು ಮಾಡಲಾಗದ ಪರಿಸ್ಥಿತಿಯಲ್ಲಿ ಪರದಾಡ್ತಿದ್ದಾರೆ. ರೈತರು ಮಾತ್ರವಲ್ಲ, ಸರ್ಕಾರಿ ಜಾಗವೂ ಸಿಗದೆ ತಾಲೂಕಿನ ಅಭಿವೃದ್ಧಿಗೂ ಹಿನ್ನಡೆಯಾಗಿದೆ. ತಾಲೂಕಿನಲ್ಲಿ ಪರಿಭಾವಿತ ಅರಣ್ಯವೆಂದು ಸರ್ಕಾರದಿಂದ ಘೋಷಣೆಯಾಗಿರುವ ಪ್ರದೇಶದಲ್ಲಿ ಪ್ರಸ್ತುತ ಸ್ವಾಭಾವಿಕ ಗಿಡ, ಮರ, ಕೆರೆ, ಕುಂಟೆ, ಕಲ್ಲುಬಂಡೆ, ಲೀಸ್ ಲ್ಯಾಂಡ್, ಮುಜರಾಯಿ ಜಮೀನು, ಅರಣ್ಯ, ರೈತರ ಹಿಡುವಳಿ ಜಮೀನು ಸೇರಿದೆ. ಹೀಗಿರುವಾಗ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ 1 ಮತ್ತು 83ಕ್ಕೆ ಚಿಂತಾಮಣಿ ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್ ಸರ್ವೆ ಕಾರ್ಯ ನಡೆಸಲು ಆದೇಶಿಸಿದ್ದು, ಅದರಂತೆ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿದರು. ನಂತರ ಮಾತನಾಡಿದ ಅವರು, ಸರ್ವೆ ನಂಬರ್ 83ರಲ್ಲಿ ಆಕರ್ಬಂದಿನಂತೆ ಹಾಗೂ ಪಹಣಿಯಂತೆ 42 ಎಕರೆ ಜಮೀನಿದ್ದು, ಕೈತಪ್ಪಿನಿಂದ 62 ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು, ಅರಣ್ಯ ಇಲಾಖೆಯವರು 25 ಎಕರೆ ಜಮೀನು ಅರಣ್ಯ ಇಲಾಖೆಯದ್ದು ಅಂತ ಹೇಳಿದ್ದಾರೆ. 21 ಎಕರೆ ಜಮೀನಿನಲ್ಲಿ ರೈತರು ಉಳುಮೆ ಮಾಡಿಕೊಳ್ತಿದ್ದಾರೆ. ರೈತರ ಜಮೀನು ಹಾಗೂ ಡೀಮ್ಡ್ ಫಾರೆಸ್ಟ್ ಜಮೀನು ಎಷ್ಟಿದೆ ಅಂತ ಅಳತೆ ಮಾಡಿಕೊಳ್ಳಲಾಗಿದ್ದು, ಮುಂದಿನ ಕ್ರಮಕ್ಕಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಲಾಗುವುದು ಅಂತ ಹೇಳಿದರು. ಇನ್ನು ಸರ್ಕಾರಗಳು ರೈತರೇ ನಮ್ಮ ಬೆನ್ನೆಲುಬು ಅಂತ ಹೇಳ್ತಾರೆ, ಆದರೆ ಇಲ್ಲಿ ರೈತರ ಬೆನ್ನು ಮುರಿಯುವ ಕೆಲಸ ಮಾಡ್ತಿದ್ದಾರೆ ಅಂತ ಸರ್ಕಾರದ ವಿರುದ್ಧ ಗರಂ ಕೂಡ ಆದ್ರು. ಇನ್ನು ಈ ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಜಮೀನನ್ನ ಪರಿಶೀಲನೆ ಮಾಡಿ ಅರಣ್ಯ ಇಲಾಖೆಯ ಜಮೀನು ಎಷ್ಟು ಹಾಗೂ ರೈತರ ಜಮೀನು ಎಷ್ಟು ಅಂತ ಸ್ಪಷ್ಟಪಡಿಸಿಕೊಳ್ಳದೆ ಇದ್ರೆ ಎಲ್ಲ ರೈತರು ಒಟ್ಟುಗೂಡಿ ಕಾನೂನು ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ವಿಮಲಾ ದೀಪಕ್, News5, Chintamani. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ News5.
ಆ ಕಡೆ ಇಲ್ಲಿ.
ನಾನು ಸರ್, ಈಗ ತಾವು ಸರ್ವೆ ಮಾಡಿದಿರಲ್ಲ, ಸರ್ವೆ ಮಾಡಿದ ಪ್ರಕಾರ ನಮ್ಮ ಜಮೀನು ನಿಮ್ಗೆ ಗೊತ್ತಾಯ್ತಲ್ಲ, ನಿಮ್ಮ ಗಮನದಲ್ಲಿ ಇದೆಯಲ್ಲ ನಮ್ಮ ಜಮೀನು ಏನು ಅಂತ.
ಹಾಂ, ಹೌದು ಸರ್, ಗೊತ್ತಾಯಿತು. ಹೌದು ಸರ್. ಹಾಂ,
ಈಗ ನಮ್ದು ಯಾವುದು, ಈ ಅರಣ್ಯ ಇಲಾಖೆದು ಯಾವುದು ಅನ್ನೋದು ನಿಮ್ಗೆ ಗೊತ್ತಾಗಿದೆ. ನೀವೆಲ್ಲ ರಿಪೋರ್ಟ್ ಕೊಟ್ಟಿದ್ದೀರಾ, ನಕ್ಷಾ ಕೊಟ್ಟಿದ್ದೀರಾ.
ಹೌದು ಸರ್. ಓಕೆ ಸರ್.
ಇದ್ರ ಪ್ರಕಾರ ನಾವು ಅಲ್ಲಿ ಕೇಳಿದ್ರೆ ಇಲ್ಲಿವರೆಗೂ ನಮ್ಗೆ ನ್ಯಾಯ ಸಿಗಿಸ್ತಾ ಇಲ್ಲ.
ಹೌದು ಸರ್. ಹಾಂ ಹಾಂ,
ನಮ್ಗೆ ಯಾರು ಇದ್ರ ಬಗ್ಗೆ ಕರೆಕ್ಟಾಗಿ ತಹಸೀಲ್ದಾರ್ ಆಫೀಸ್ ಆಗಲಿ, ಅರಣ್ಯ ಇಲಾಖೆಯಲ್ಲಿ ಆಗಲಿ ಸಹಕರಿಸ್ತಾ ಇಲ್ಲ.
ಓಕೆ ಸರ್. ಹಾಂ
ದಯವಿಟ್ಟು ನಿಮಗೆ ಇದು ನನಗೆ ಬಿಡಿಸಿ ಕರೆಕ್ಟಾಗಿ ಹೇಳ್ರಿ.
ಹಾಂ,
ನಾಳೆ ಮುಂದಿನ ಕ್ರಮಕ್ಕಾಗಿ ನಾನು ಮುಂದಕ್ಕೆ ಹೋಗ್ತೀನಿ, ಮಿನಿಸ್ಟರ್ ಹತ್ರನೋ CM ಅವ್ರ ಹತ್ರನೋ.
Okay sir. Okay
ರೈತರಿಗೆ ಸರ್, ರೈತರಿಗೆ ಈ ಥರ ನ್ಯಾಯವಾಗಿದ್ದನ್ನೇ ಸರಿಯಾಗಿ ಸಿಗಲಿಲ್ಲ ಅಂದರೆ ನಾವು ಯಾವ ರೀತಿ ಜೀವನ ಮಾಡೋದು? ಮುಂದಿನ ಜೀವನ ನಾವು ರೈತರು ಮಾಡಬೇಕು ಅಂದರೆ ಈಗಿನ ಸರ್ಕಾರದ ವಿಷಯದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಸರ್ಕಾರ ಇರೋದು ಸಾರ್ವಜನಿಕರನ್ನು ಉಳಿಸಲಿಕ್ಕೆ, ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಲಿಕ್ಕೆ. ಆದರೆ ಇವತ್ತಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಒಂದು ಥರ ಕ್ಯಾನ್ಸರ್ ಆಗಿಬಿಟ್ಟಿದೆ, ಸರ್ಕಾರನೇ ಕ್ಯಾನ್ಸರ್ ಆಗಿಬಿಟ್ಟಿದೆ ರೈತರಿಗೆ, ಸಾರ್ವಜನಿಕರಿಗೆ. ದಯವಿಟ್ಟು ನಾನು ತಪ್ಪಾಗಿ ಮಾತಾಡ್ತೀನಿ ಅಂತ ತಿಳ್ಕೊಬೇಡ್ರಿ. ನೀವು ನನಗೇನು ಮಾರ್ಗದರ್ಶನ ಸೂಚನೆ ಮಾಡ್ತೀರೋ ಮಾಡಿ.
okay.
ಸರ್, ಈಗ ಸರ್ವೆ ಮಾಡಿದ್ದೀರಲ್ಲ, ಈಗ ಯಾವ ರೀತಿ ಮಾಡಿದ್ದೀರಾ? ಯಾರಿಗೆ ಅನುಕೂಲ ಇದೆ? ಫಾರೆಸ್ಟ್ದ ಇಲ್ಲ ಇವ್ರದ ಜಮೀನು ಅಂತೇಳಿ, ರೈತರದ?
ಸರ್, ಇವತ್ತು ನನಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶದಂತೆ ಒಂದು ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ 1ಕ್ಕೆ 1 ಮತ್ತು 83ಕ್ಕೆ ಹೋಗಿ ಸರ್ವೆ ಮಾಡಿ ಅಂತ ಹಾಕಿದ್ದಾರೆ. ಅವರ ಮಾಡಿರೋ ಉದ್ದೇಶ ಏನಂದರೆ, ಪೋಡಿ ಇವರು ಪೋಡಿಗೆ ಹಾಕಿದ್ರು ಈ DDR ಕೋರ್ಟ್ಗೆ, ನಮಗೆ ಪೋಡಿ ಮಾಡಿಕೊಡಿ ಅಂತ ಹೇಳಿದರು. ಆದರೆ ಇಲ್ಲಿ ಸಮಸ್ಯೆ ಏನಂತ ಹೇಳಿದರೆ, ಈ ಒಂದು ಸರ್ವೆ ನಂಬರಲ್ಲಿ, ಸರ್ವೆ ನಂಬರ್ 83ರಲ್ಲಿ ಆಕಾರ ಬಂದಂತೆ ಹಾಗೂ ಪಹಣಿ ಅಂತೆ 42 ಎಕರೆ ಜಮೀನಿದೆ. ಆದರೆ ಕ್ಲರ್ಕಲ್ ಮಿಸ್ಟೇಕ್ಸಿಂದ ನೋಟಿಫಿಕೇಷನಲ್ಲಿ 62 ಎಕರೆ 3 ಗುಂಟೆ ಅಂತ ಯಾರಿಗೆ ಅರಣ್ಯ ಪ್ರದೇಶಕ್ಕೆ ಸೇರಿಸಿದ್ದಾರೆ. ಇದು ಕ್ಲರ್ಕಿಯಲ್ ಮಿಸ್ಟೇಕ್ಸ್, ಅಂದರೆ ಕೈ ತಪ್ಪನಾಗಿರುವಂಥ ಒಂದು ಇದು
ಅಂದರೆ ಅವರು ಬೈ ಮಿಸ್ಟೇಕ್
ಕ್ಲರ್ಕಲ್ ಮಿಸ್ಟೇಕಿಂದ ಆಗಿರೋದು. ಇದನ್ನು ಸರಿಪಡಿಸಿ ಈಗ ಕಳಿಸ್ಬೇಕು. ಈ ಸರಿಪಡಿಸಿ ಕಳಿಸ್ಬೇಕಂತ ಹೇಳಿದ್ರೆ ಇವರು ಫಾರೆಸ್ಟ್ ಅವರು ಈಗ 25 ಎಕರೆಯಲ್ಲಿದ್ದಾರೆ. ಮಿಕ್ಕಿದ ಜಮೀನಲ್ಲಿ ಇವರು 21 ಎಕರೆಯಲ್ಲಿ ರೈತರಿದ್ದಾರೆ. ಆ ಒಂದು 25 ಎಕರೆಯಲ್ಲಿ ಕೂಡ ಕೆಲವರದ್ದು 2006 ಕೂಡ ದುರಸ್ತಿ ಆಗಿ ಹೋಗ್ಬಿಟ್ಟಿದೆ. ಅಂದರೆ ಇದು ಫಾರೆಸ್ಟ್ಗೂ ಯಾವುದೋ ಇದಕ್ಕೂ ವ್ಯತ್ಯಾಸ ಸಂಬಂಧ ಇಲ್ಲ. ಈ ಡಿಮೋಡ್ ಫಾರೆಸ್ಟ್ ಬಂದಿದ್ದು 2012ರಲ್ಲಿ ಡಿಮೋಡ್ ಫಾರೆಸ್ಟ್ ಸ್ಕೆಚ್ ಕೊಟ್ಟಿರ್ತಾರೆ. ಆದರೆ ಇವರು ಪಾಪ ಇವ್ರು ಏನಂದರೆ ತಹಸೀಲ್ದಾರ್ ಸಹ ಕಚೇರಿಗೆ ಹಾಕೊಂಡಿದ್ದಾರೆ. ನಮಗೆ ಸರ್, ನಮಗೆ ನಾವು ಏನೋ ವಹಿವಾಟು ಮಾಡ್ಕೊಳ್ಳೋಕ್ಕೆ ನಮ್ಮ ಹೆಸರಿಗೆ ಮಾಡಿಕೊಡಿ, ಪಹಣಿ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಆದರೆ ಏನಂದರೆ ಈಗ ತಹಸೀಲ್ದಾರ್ ಸಾಹೇಬ್ರು ಅವ್ರು ಏನಂದರೆ ಒಂದು ನಮಗೆ ಒಂದು ಸ್ಪಾಟ್ಗೆ ಹೋಗಿ ಏನಿದೆಯೋ ವಿಶೇಷ ವಾಸ್ತವಾಂಶ ಏನಿದೆಯೋ ಅದನ್ನು ಕೊಡಿ ಅಂತ ಹೇಳಿದ್ದಾರೆ.
ದುರಸ್ತಿ ಮತ್ತು ಪೊಡಿ ಸರ್ವೆ
ಅದಕ್ಕಾಗಿ ನನಗೆ ದುರಸ್ತಿ ಆಗಿರೋದು ಮತ್ತು ಫಾರೆಸ್ಟ್ ಎಷ್ಟಿದೆಯಿಲ್ಲ ಅಂತ ಅವ್ರಿಗೆ ಅದು ಆಫೀಸಿಗೆ ಸಬ್ಮಿಟ್ ಮಾಡ್ತೀನಿ ಸರ್. ಇದರ ಮೇಲೆ ಅವರು ತಹಸೀಲ್ದಾರ್ ಸಾಹೇಬರು ಏನು ಕ್ರಮ ತಗೊಳ್ತಾರೋ ಅದು ಅವರಿಗೆ ಬಿಟ್ಟ ವಿಚಾರ. ಇಷ್ಟು ಮಾತ್ರ ಹೇಳ್ಬೋದು ಸರ್. ಅದಕ್ಕೆ ಯಾಕಂದ್ರೆ ನಾವು ಬಗೆಹರಿಸೋದು ನಾವಿಲ್ಲ, ನಾವೆಲ್ಲ ನಮ್ಮ ಸರ್ವೆ ಮಾಡಿ ಗುರುಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ ಅಷ್ಟೇ.
ಅಂದರೆ ರೈತರದನ್ನು ಜಮೀನು.